ಹಾಯ್, ಹಲೋ, ನಮಸ್ತೆ friends, welcome to MGM Kannadathis YouTube channel. ಇವತ್ತು ನಾವು ಮಾಡೋಕ್ಕೆ ಹೊರಟಿರುವಂತಹ ಅಡುಗೆ ಯಾವುದು ಅಂದರೆ ಮೆಂತ್ಯೆ ಬಾತ್. ಬನ್ನಿ, ಮೆಂತ್ಯೆ ಬಾತ್ಗೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಅರ್ಧ ಹೋಳು ಕಾಯಿ ಮತ್ತು ಟೊಮೊಟೊನ ರುಬ್ಕೊಂಡಿದ್ದೀನಿ, 2 ಟೊಮೊಟೊನ ಹಚ್ಕೊಂಡಿದ್ದೀನಿ ಹಾಗೂ 2 ಈರುಳ್ಳಿನ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪನ ರುಬ್ಕೊಂಡಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ರುಬ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ನಿಂಬೆಹಣ್ಣು ಎತ್ಕೊಂಡಿದ್ದೀನಿ, ಒಂದು ಚೂರು ಬೆಲ್ಲನ ಸ್ವಲ್ಪ ತೊಗೊಂಡಿದ್ದೀನಿ, ಪಲಾವ್ ಎಲೆ, 3 ಏಲಕ್ಕಿ, ನೆಕ್ಸ್ಟು ಬಟಾಣಿ ತೊಗೊಂಡಿದ್ದೀನಿ ಒಂದು ಕಪ್ಪು, ತುಪ್ಪ ಸ್ವಲ್ಪ, ಮೆಂತ್ಯ ಒಂದು ಕಟ್ಟು, ಎಣ್ಣೆ ಬೇಕಾದಷ್ಟು, ಒಂದು ಕಪ್ ಮೊಸರು, ನೆಕ್ಸ್ಟು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಮಸಾಲೆ ಪದಾರ್ಥ, 2 ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಬನ್ನಿ, ಮಾಡುವ ವಿಧಾನನ ನಾವಿವಾಗ ನೋಡ್ಕೊಂಬರೋಣ. ಮೊದಲಿಗೆ ಕುಕ್ಕರ್ಗೆ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ನೀವು ಈರುಳ್ಳಿನ ಹಾಕೊಳ್ಳಿ. ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೊತಾ ಬನ್ನಿ. ಅದಾದ ನಂತರ ನೀವೇನು ಮಾಡ್ತೀರಾ, ಮಸಾಲೆ ಪದಾರ್ಥಗಳನ್ನ ಹಾಕೊಳ್ಳಿ. ಮಸಾಲೆ ಪದಾರ್ಥನೂ ಚೆನ್ನಾಗಿ ಎಣ್ಣೆಲಿ ಹುರಿತಾ ಇರಬೇಕು ನೀವು. ಅದು ಚೆನ್ನಾಗಿ ಎಣ್ಣೆಲಿ ಹುರಿದಷ್ಟು ಟೇಸ್ಟ್ ನಿಮಗೆ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಜೊತೆಗೆ ನಾನು ಮೆಣಸಿನ್ಕಾಯಿನೂ ಹಸಿಮೆಣ್ಸಿನ್ಕಾಯಿನೂ ಸಹ ರುಬ್ಕೊಂಡಿದ್ದೀನಿ. ಒಂದು 12 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ನಮ್ಮ ಖಾರಕ್ಕೆ ಅಷ್ಟು ಸಾಕು. ನಿಮಗೇನಾದ್ರು ಕಮ್ಮಿ ಖಾರ ಬೇಕಂದರೆ ಸ್ವಲ್ಪ ಕಮ್ಮಿನೇ ತೊಗೊಳ್ಳಿ, ಯಾಕಂದರೆ ಆಮೇಲೆ ನಾವು ಖಾರ ಪುಡಿ ಹಾಕೋದ್ರಿಂದ ಅದಕ್ಕೆ ಸರಿ ಹೋಗುತ್ತೆ. ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಎಣ್ಣೆಲಿ ಚೆನ್ನಾಗಿ ಹುರಿದಷ್ಟು ಟೇಸ್ಟ್ ಕೊಡುತ್ತೆ. ನೆಕ್ಸ್ಟ್ ನೀವು ಮೆಂತ್ಯ ಸೊಪ್ಪನ್ನ ಹಾಕಿ. ಮೆಂತ್ಯ ಸೊಪ್ಪು ಚೆನ್ನಾಗಿ ಎಣ್ಣೆಯಲ್ಲಿ ಡ್ರೈ ಮಾಡ್ತಾ ಇರಬೇಕು. ಎಣ್ಣೆಯಲ್ಲಿ ಎಷ್ಟು ಡ್ರೈ ಆಗುತ್ತೆ ಮೆಂತ್ಯ ಸೊಪ್ಪು ಅಷ್ಟೇ ರುಚಿಯಾಗಿ ಬರುತ್ತೆ ಮೆಂತ್ಯ ಬಾತ್ ಕೂಡ. ಅದಾದ ನಂತರ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಮೊದಲು ಕಮ್ಮಿನೇ ಹಾಕೊಳ್ಳಿ, ಆಮೇಲೆ ನಿಮಗೆ ಟೇಸ್ಟ್ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಹಾಕೊಳ್ಬೋದು. ನೆಕ್ಸ್ಟ್ ಏನು ಮಾಡ್ತೀರಾ ನೀವು, ಅದು ಚೆನ್ನಾಗಿ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕೊಳ್ಳಿ, ಹಾಗೆ ಖಾರ ಪುಡಿ 2 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ನೀವು ಟೊಮೊಟೊ ಹಾಕೊಳ್ಳಿ. ಟೊಮೊಟೊ ಹಾಕ್ಕೊಂಡು ಅದ್ರ ಜೊತೆಗೆ ಬಟಾಣಿ ಸಹ ಹಾಕೊಳ್ಳಿ. ಎರಡೂ ನೀಟಾಗಿ ಫ್ರೈ ಮಾಡಿಕೊಂಡು ಬನ್ನಿ. ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ತಾ ಇರಬೇಕು. ನೆಕ್ಸ್ಟು ಪುದೀನ ಕೊತ್ತಂಬರಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಬಾಡಿಸಿ. ಅದಾದಮೇಲೆ ಧನಿಯಾ ಪುಡಿ 2 ಸ್ಪೂನ್ ಹಾಕೊಳ್ಳಿ, ಗರಂ ಮಸಾಲ 1 ಸ್ಪೂನ್ ಹಾಕೊಳ್ಳಿ, ಆಚಿ ಮಸಾಲ 1 ಸ್ಪೂನ್ ಹಾಕೊಳ್ಳಿ. ಆಮೇಲೆ ಚೆನ್ನಾಗಿ ಬಾಡಿಸ್ತಾರೆ. ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ 1 ಕಪ್ಪು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬನ್ನಿ.
ನಾನಿಲ್ಲಿ ಯೂಸ್ ಮಾಡ್ತಾ ಇರೋ ಅಕ್ಕಿ GTS bullet rice. ಇದನ್ನು 10 ನಿಮಿಷಗಳ ಕಾಲ ನೆನೆಸ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಅದಾದ ನಂತರ ನಾನು ಇದು ಬಿಸಿನೀರನ್ನ ಕಾಯಿಸ್ಕೊಂಡಿದ್ದೀನಿ. ಬಿಸಿನೀರು ಕಾಯಿಸ್ಕೊಳ್ಳೋದ್ರಿಂದ ಬೇಗ ಅಡುಗೆ ಕೂಡ ಆಗುತ್ತೆ, ಹಾಗೆ ರುಚಿ ಕೂಡ ಬರುತ್ತೆ. ನೆಕ್ಸ್ಟ್ ನೀವು ಲಾಸ್ಟಲ್ಲಿ ಕಾಯಿ ರುಬ್ಬಿರೋದನ್ನ ಹಾಕಿದ್ದೀನಿ, ಅದು ಗಮನಿಸಿರ್ಬೋದು. ಮೊದಲು ಯಾಕೆ ಹಾಕ್ಲಿಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ. ಅದನ್ನು ನಾವು ಲಾಸ್ಟಲ್ಲೇ ಹಾಕಬೇಕು. ಯಾವಾಗಲೂ ಯಾವುದೇ ಪಲಾವ್ ಮಾಡುವಾಗ ನಾವು ಕಾಯಿನ ಅದು ಲಾಸ್ಟಲ್ಲೇ ಹಾಕಬೇಕು, ಆವಾಗ ತಳ ಹಿಡಿಯೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅದು ಎಣ್ಣೆಲಿ ಕುದೀತಾ ಇದೆ. ನಾವು ನೆಕ್ಸ್ಟ್ ಏನು ಮಾಡ್ತೀವಿ, ಬಿಸಿನೀರು ಕಾಯಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಬಿಸಿನೀರನ್ನ ಮುಂಚೆನೇ ಹಾಕೋದ್ರಿಂದ ನಾವು ಉಪ್ಪು ಎಷ್ಟಿದೆ ಅಂತ ನಾವು ನೋಡ್ಕೊಬೋದು, ಖಾರವನ್ನು ಹಾಗೆ ನೋಡ್ಕೊಬೋದು. ಕಮ್ಮಿ ಇದ್ದರೆ ಎರಡನ್ನೂ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು. ನೆಕ್ಸ್ಟ್ ನೀವು ನೆನೆಸ್ಕೊಂಡಿರೋ ಅಕ್ಕಿನ ಹಾಕೊಳ್ಳಿ. ಅದು ಕುದಿ ಬಂದಾದ್ಮೇಲೆ ಅಕ್ಕಿನ ಹಾಕಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿನ ಹಾಕ್ಮೇಲೆ ಏನು ಮಾಡ್ತೀರಾ ನೀವು, ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಹಾಕೊಳ್ಳಿ. ಒಂದು ನಿಂಬೆಹಣ್ಣು ಹಿಂಡ್ಕೊಬೇಕು, ಯಾಕಂದರೆ ಅಕ್ಕಿ ಉದುರುದ್ರಾಗಿ ಬರಬೇಕು ಅಂದರೆ ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕಿ. ಅದು ನಿಮಗೆ ಇದು ಟಿಪ್ ಅಂತ ಹೇಳ್ಬೋದು. ನೆಕ್ಸ್ಟ್ ಏನು ಮಾಡ್ತೀರಾ, ನೀವು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ವಿಜಿಲ್ ಆಗೋವರೆಗೂ ಬಿಟ್ಟು ಕಾಯಿ. ಅದಾದಮೇಲೆ ನಿಮಗೆ ಮೆಂತ್ಯ ಬಾತು ರೆಡಿ ಆಗುತ್ತೆ. ನೋಡಿ ಎಷ್ಟು ಉದುರುದ್ರಾಗಿ ಬಂದಿದೆ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹಸ್ರು ಹಸ್ರಾಗಿ. ಹೀಗೆ ನೀವು ಸರ್ವಿಂಗ್ ಪ್ಲೇಟ್ನ ಹೇಗೆ ಡೆಕೋರೇಷನ್ ಮಾಡ್ತೀರಾ ಅದ್ರ ಮೇಲೆ ನೀವು ನಿಮ್ಮ ಮೆಂತ್ಯ ಬಾತ್ನ ಹಾಕ್ಬಿಟ್ಟು ಟೇಸ್ಟ್ ನೋಡೋಕ್ಕೆ ನೋಡಿ. ನೀವು ಇದೇ ರೀತಿ ಮನೆಯಲ್ಲಿ ಮೆಂತ್ಯ ಬಾತ್ನ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.